ಉಡುಪಿ ತಾಲೂಕಿನ ಕಾರ್ಕಳ ಮುನಿಯಾಲು, ಇಲ್ಲಿಂದ ಮುಟ್ಲುಪಾಡಿ ಎನ್ನುವಂತಹ ಒಂದು ಜಾಗ. ಇದು ಅರಣ್ಯ ಮಧ್ಯೆ ನಡೆದುಕೊಂಡು ಹೋಗುವಂತಹ ದಾರಿ, ದುರ್ಗಮ ದಾರಿ. ಇದರಲ್ಲಿ ನಾವು ಒಮ್ಮೆ ಭೇಟಿ ಕೊಟ್ಟಾಗ ಹೀಗೆ ಕಾಣುತ್ತದೆ. ನೀವು ಇದನ್ನು ವೀಕ್ಷಿಸಬಹುದು. ಇದು ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದ ಮಧ್ಯದಲ್ಲಿ ಹಾದು ಹೋಗುತ್ತದೆ ಈ ಊರಿಗೆ. ಈ ಊರಿನಲ್ಲಿ ಸುಮಾರು 4-5 ಮನೆಗಳು ಮಾತ್ರ ಇವೆ. ಕುಟುಂಬದ ಜೀವನ ತುಂಬ ಕಷ್ಟಕರ. ಶಾಲಾ ಮಕ್ಕಳಿಗೆ ಈ ದುರ್ಗಮವಾದ ದಾರಿಯಲ್ಲೇ ಸುಮಾರು 2 ಕಿಲೋಮೀಟರ್ ನಡೆದುಕೊಂಡು ಹೋಗುವಂತಹ ಪರಿಶ್ರಮ. ಮಳೆಗಾಲದಲ್ಲಂತೂ ತುಂಬ ಕಷ್ಟದ ದುರ್ಗಮವಾದ ದಾರಿ. ಈ ದುರ್ಗಮವಾದ ಕಾಡನ್ನು ನೀವು ಒಮ್ಮೆ ವೀಕ್ಷಿಸಿ. ಆ್ಯಂಟಿ ನಕ್ಸಲ್ ಪಡೆ ಹಾಗೂ ನಕ್ಸಲರ ಮಧ್ಯೆ ಸಿಲುಕಿ ಹಾಕಿಕೊಂಡಿರುವ ಈ ಕುಟುಂಬಗಳು ಅಂದು ಇವರು ಇಬ್ಬರ ಪರಿಶ್ರಮವನ್ನು ವಹಿಸಿಕೊಂಡು ಇಲ್ಲಿ ಜೀವನ ನಡೆಸಬೇಕಿತ್ತು. ತುಂಬ ಕಷ್ಟ. ಅವರಿಗೂ ಬೇಕು, ಇವರನ್ನು ಸಹಿಸಿಕೊಂಡು ಮುನ್ನಡೆಯುವುದು. ಆದರೂ ಇಷ್ಟು ದಿನ ಅವರು ಸಹಿಸಿಕೊಂಡರು. ಇಲ್ಲಿಯ ನಿವಾಸಿ ಶ್ರೀಯುತ ವಾಸು ಇವರು ನಕ್ಸಲ್ ಬಂದಿರುವ ಆ ಘಟನೆಯನ್ನು ಒಮ್ಮೆ ನಮಗೆ ನೆನಪಿಸಿಕೊಡುತ್ತಾರೆ. ಪಂಡ್ಲೆ.
ಆವತ್ತು ಸಾಧಾರಣ ಒಂದು 17 ವರ್ಷ, 15ಕ್ಕಿಂತ ಹಿಂದೆ ಅದು ಬಂದಿದ್ದಾರೆ. ಬಂದು ಇಲ್ಲಿ ಮುಟ್ಲುಪಾಡಿಯಲ್ಲಿ ಎಲ್ಲ ದೈವದ್ದು ಭೂತದ್ದು ಕೋಲ ಉಂಟಂತೆಲ್ಲ ಹೌದು ಅಂತ ಹೇಳಿದ್ದೀವಿ. ನಮಗೆ ಅವರ ಡ್ರೆಸ್ ಎಲ್ಲ ನೋಡುವಾಗ ಒಂಥರ ಹೆದರಿಕೆ ಆಯಿತು ಅವರಲ್ಲಿ ಇದ್ದದ್ದು. ಹೌದಂತ ಹೇಳಿದೆವು. ಮತ್ತೆ ಹೆಚ್ಚು ಹೊತ್ತು ನಿಲ್ಲಿಲ್ಲ. ಇಲ್ಲಿಂದ ನಮ್ಮಲ್ಲಿ ಜಾಗದಿಂದ ಅಂದರೆ MURANTEBAIL, ಅಲ್ಲಿಂದ ಮುಟ್ಲುಪಾಡಿ ಕಡೆಗೆ ಹೊರಟರು. ಹೊರಟು ಸ್ವಲ್ಪ ಸಮಯದ ಹೊತ್ತಿಗೆ ಪೊಲೀಸರು ಅವರ ಬೆನ್ನ ಹಿಂದೆ ಬಂದಾಗೆ ಬಂದಿದ್ದಾರೆ. ಹೌದು, ಬಂದು ಕೇಳಿದರು, ಯಾರು ಬಂದಿದ್ದಾರೆ, ಯಾರೋ ಬಂದಿದ್ದಾರೆ, ಡ್ರೆಸ್ ಎಲ್ಲ ಇತ್ತು, ಗನ್ನೆಲ್ಲ ಇತ್ತು ಅವರಲ್ಲಿ ಅಂತ ಹೇಳಿದರು. ಸಂಜೆ ಹೊತ್ತಿಗೆ ಸುಮಾರು 4 ಗಂಟೆ ಆಗಿರ್ಬೋದು, ನಮಗೆ ಯಾರೋ ಮುಟ್ಲುಪಾಡಿಯಿಂದ ಕರೆ ಕೊಟ್ಟರು. ಅಲ್ಲಿ ಮುಟ್ಲುಪಾಡಿಯಲ್ಲಿ ಒಂದು ಕಡೆಯಲ್ಲಿ ಎನ್ಕೌಂಟರ್ ಆಗಿದೆ ಅಂತ. ಹೌದು, ಆ ಎನ್ಕೌಂಟರ್ನಲ್ಲಿ ಒಬ್ಬ ಮೃತಪಟ್ಟ ಅಂತ ಸುದ್ದಿಯು ಇಲ್ಲಿಗೆ ತಿಳಿಯಿತು. ಅದೇ ಮತ್ತೆಲ್ಲ ನನಗೆ ಏನಂತ ವಿಷಯ ಗೊತ್ತಿಲ್ಲ, ಅದು ಮುಟ್ಲುಪಾಡಿ ಗಣನೆ. ಆದರೆ ಹಿಂದೆ ಎಷ್ಟೋ ವರ್ಷಗಳಿಗೆ ಹಿಂದೆ ಎಂಥದ ವಿಮೋಚನಾ ರಂಗದವರು ಅಂತ ಎಂಥ ಅವರು ಮತ್ತೆ ಎಂಥದ ರಂಗದವರು ಒಂದು ಎರಡು ಸಲ ಬಂದಿದ್ದಾರೆ. ಆದರೆ ಎಷ್ಟೋ ಹಿಂದೆ, ಅದು ಯಾರು ಎನ್ನುವುದು ನಮಗೆ ಗೊತ್ತಿಲ್ಲ. ಹಾಗೆ
ಧನ್ಯವಾದ.
ಇರುವುದು ವಿಷಯ ತಿಳಿಯುವುದಿಲ್ಲ. ಹಾಗಾಗಿ ಹಾಗೆ ಫಿನಿಶ್.
ಇದೀಗ ನಾವು ಮುರಂಟೆಬೈಲು ಎನ್ನುವಂತಹ ಒಂದು ಈ ಪ್ರದೇಶಕ್ಕೆ ಬಂದಿದ್ದೇವೆ. ಈ ಪ್ರದೇಶದಲ್ಲಿ ಸುಮಾರು ಇನ್ನೂ ಮೂಲಭೂತ ಸೌಕರ್ಯ ಇಲ್ಲಿಗೆ ತಲುಪಿಲ್ಲ, ರಸ್ತೆಗಳು ಇಲ್ಲ, ನಡೆದುಕೊಂಡು ದುರ್ಗಮ ದಾರಿ. ಇದೆಲ್ಲ ನೋಡಿದರೆ ಇನ್ನೂ ನಮ್ಮ ಸರ್ಕಾರಗಳು ಎಚ್ಚೆತ್ತಿಲ್ಲ ಅನ್ನುವುದು ಸ್ಪಷ್ಟವಾಗುತ್ತದೆ.
ಕೊಟ್ಟಿಗೆ
ಹಾಂ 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 ಹಾಂ.
ಅದೇ.
ಸಣ್ಣ ಮಕ್ಕಳು ಓದಿಸಿ ಸ್ವಲ್ಪ.
ಆಯ್ತು ಆಯ್ತು.
ಅದು ಮಾಡಿ ಈಗ 5ನೇ ಕ್ಲಾಸಲ್ಲಿ ಓದಿಸಿ 6ನೇ ಕ್ಲಾಸ್ ಇದೆ. ಮತ್ತು ನಿಮ್ಗೆ ನವೋದಯದ್ದಿದೆ, ಇದೆಲ್ಲ ಮಾಡ್ಬೋದು. ಯಾರು ಬರ್ತಾರಾ ತೋಟಗಾರಿಕೆ?
ಇಲ್ಲ ಇಲ್ಲ, ತೋಟಗಾರಿಕೆ ಅಲ್ಲಿ ಅಡಿಕೆ ಕೊಟ್ಟಿದ್ದೇವೆ, ಅರಣ್ಯ ಕೊಮಿಕ್ ಅಂತ ಅದು.
ಈ ಮುರಂಟೆ ಬೈಲಿನಲ್ಲಿ ಇವರು ಅಡಿಕೆ ಕೃಷಿಯನ್ನು ಅವಲಂಬಿಸಿದ್ದಾರೆ. ಹಾಗೆಂದು ದೊಡ್ಡ ಮಟ್ಟಿನಲ್ಲಿ ಇಲ್ಲಿ ಬೆಳೆ ಬರುವುದಿಲ್ಲ. ಕೊಳೆ ರೋಗ, ಮಂಗನ ಬಾಧೆ ಅಥವಾ ಕಾಡು ಪ್ರಾಣಿಗಳ ಬಾಧೆ ನಿರಂತರವಾಗಿದೆ.
ಸ್ವಲ್ಪ ಹೊತ್ತು ಬರ್ತದೆ.
ನೀವು ಬ್ಯಾಟ್ರಿದು ನೀವು ಇದು ಮಾಡಬೇಕು.
ಬೇರೆ ಬ್ಯಾಟ್ರಿ ಹಾಕಿ ಕೊಟ್ಟಿದ್ದಾರೆ, ಅದು ಕೂಡ ಸರಿಯಾಗಿ ಬರುವುದಿಲ್ಲ.
ಸರ್ಕಾರದಿಂದ ಕೊಟ್ಟಿದೆ ಎಲ್ಲ,
ಹಾಂ, ಸರ್ಕಾರದಿಂದ ಕೊಟ್ಟಿದ್ದಾರೆ.
ಸರ್ಕಾರದಿಂದ ಆಗಿದೆ.
ಎಲ್ಲ ಫ್ರೀಯಾಗಿ ಮಾಡಿದ್ದಾರೆ.
ಹೌದೌದು.
ಎಲ್ಲ ಅಂತ ಹೇಳ್ಬೇಡಿ, ಓನ್ಲಿ ಸೋಲಾರ್ ಮಾತ್ರ. ಜನಸಂಖ್ಯೆ 15 ಇದೆ, 15 ಜನ ಇದ್ದೀರಿ.
ಹಾಂ, ಹೌದೌದು,
ಹಾಂ, ಮತದಾರರ ಸಂಖ್ಯೆ 15 ಅಥವಾ ಎಲ್ಲ ಸೇರಿ ಮಕ್ಕಳನ್ನು ಸೇರಿಸಿ 15?
ಮಕ್ಕಳನ್ನು ಸೇರಿಸಿ.
ಹಾಂ ಹಾಂ, ಮಕ್ಕಳನ್ನು ಸೇರಿಸಿ.
ಹೌದು. ಹ್ಞೂ.
ಈ ಮನೆಯಲ್ಲಿ ಎಷ್ಟು ಜನ ಇರ್ತೀರಿ ನೀವು?
ನಾವು 6 ಜನ ಇದ್ದೇವೆ ಇಲ್ಲಿ.
ನೀವು ನೀವು ನಿಮ್ಮ ಹೆಂಡತಿ, ನಿಮ್ಮ ಇಬ್ಬರು ಮಕ್ಕಳು,
6 7. ಹೌದು. ನಮ್ಮ ಹೌದು ಹೌದು, ಅಣ್ಣ.
ನಿಮ್ಮ ಅಣ್ಣ, ಹಾಂ, ತಂಗಿಯರು ಮದುವೆ ಆಗಿಲ್ಲ?
ಹಾಂ, ಇಬ್ಬರು ತಂಗಿಯರು. ಹಾಂ, ಒಬ್ಬರಿಗೆ ಆಗಿದೆ, ಒಬ್ಬರಿಗೆ ಮದುವೆ.
ಹಾಂ, ತಂಗಿಯರು ಅವರು ನಿಮ್ಮ.
ಹೌದೌದು
ಹಾಂ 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 ಹಾಂ.
ಹಾಂ, ಎಲ್ಲ ಇವರು ನಿಮ್ಮ ಹಿರಿಯರು ಯಾರಿದ್ದಾರೆ?
ಹೌದು. ಹಿರಿಯರು ಅಣ್ಣ.
ಈಗ ನಿಮ್ಮ ಇಲ್ಲಿ ಪ್ರತಿದಿನದ ಊಟಕ್ಕೆ ಏನು ಊಟ ಮಾಡ್ತೀರಿ?
ಇಲ್ಲಿ ಗಂಜಿ ಊಟ,
ಅಲ್ಲಲ್ಲ, ಆಯಿತು. ನಾನ್ ವೆಜ್ಜಾ ವೆಜ್ಜಾ? ಅಂದರೆ ಸಸ್ಯಾಹಾರಿನ ಮಾಂಸಾಹಾರ?
ಸಸ್ಯಾಹಾರಿ.
ಹಾಂ, ಹೆಚ್ಚಾಗಿ ಇಲ್ಲಿದೆ ಕಾಡು ಉತ್ಪನ್ನಗಳ ಮೂಲಕ ನೀವು ಅದನ್ನೇ ಇದು ಮಾಡೋದು.
ಹೌದು, ಸಸ್ಯಾಹಾರಿ. ಹೌದು. ಹಾಂ, ಹೌದು, ಸಸ್ಯಾಹಾರಿ.
ಒಂದು ವಾರಕ್ಕೊಮ್ಮೆ
ಹಾಂ, ಮೀನೆಲ್ಲ ತರ್ತೇವೆ.
ಮೀನು.
ಹೌದು, ಮೀನು ಕೋಳಿ.
ಇಲ್ಲೆಲ್ಲಾದರೂ ಕಾಡು ಬೇಟೆಯಾಡಿ ಅದೆಲ್ಲ ಇಲ್ಲ
ಅದು ಹೋಗಲಿಕ್ಕೆ ಬಿಡೋದಿಲ್ಲಲ್ಲ ಸರ್.
ಅಲ್ವಾ?
ಹೌದು, ಅರಣ್ಯಕ್ಕೆ ಆಸೆ ನಮಗಿಲ್ಲ, ಅದು ಅದು ಬಿಟ್ಟು ಬಿಟ್ಟಿದ್ದೀವಿ ಎಲ್ಲ.
ಅದು ಆಸೆ ಇದೆ ಅಲ್ಲ? ಹ್ಞೂ. ಮೊದಲು ಎಂತ ಮಾಡ್ತಿದ್ರಿ ನೀವು ಹೆಚ್ಚಾಗಿ? ಕಾಡು ಪ್ರಾಣಿ ಅಂದರೆ ಯಾವುದು ಹೆಚ್ಚು?
ನಾನು ಕಾಡು ಪ್ರಾಣಿ ಅದಕ್ಕೆಲ್ಲ ಹೋಗುದಿಲ್ಲ ಸರ್.
ಅಲ್ಲಲ್ಲ, ಮೊದಲಿನ ಕಾಲದಲ್ಲಿ ನೀವಲ್ಲ, ನಿಮ್ಮ ಹಿಂದಿನ ಕಾಲದಲ್ಲಿ
ಹಾಂ, ಹಿಂದಿನ ಕಾಲದಲ್ಲಿ ಏನು ಮಾಡ್ತಾ ಇದ್ದಾರೆ ನಮಗೆ ಗೊತ್ತಿಲ್ಲ ಸರ್.
ಹೆಚ್ಚಾಗಿ ಕಾಡು ಇದನ್ನು ಮೊಲಗಳು ಇಂಥವುಗಳನ್ನೆಲ್ಲ.
ಅದೆಲ್ಲ ಇಲ್ಲ ಸರ್.
ಹ್ಞೂ.
ಇಲ್ಲ
ಅಯ್ಯೋ, ಹಾಂ. ಈಗ ಅಪ್ಪ ಅಮ್ಮ ಇಲ್ಲ ನಿಮಗೆ?
ಇಲ್ಲ, ಇಬ್ಬರು ಇಲ್ಲ, ತೀರಿದ್ರು.
ಇಬ್ಬರು ಇಲ್ಲ? ಹಾಂ.
ಒಂದು 8 ವರ್ಷ ಆಗ್ಬೋದು ತೀರೋಗಿ.
ಹ್ಞೂ. ಆರಾಮಿದ್ದೀರಾ ಅಥವಾ?
ಆಮೇಲೆ ಅವರಿಗೆ ಹುಷಾರೇ ಇರಲಿಲ್ಲ ಸರ್.
ಹ್ಞೂ, ಇಬ್ಬರಿಗೂ.
ಹೌದು. ಅಮ್ಮನಿಗೆ ಹುಷಾರಿದ್ದಿದ್ದಾರೆ, ಅವು ಒಂದೇ ಸಲ ಹಾರ್ತದ ಎಂತ ಮಿಸ್ಟೇಕ್ ಬಂತು ಅಲ್ಲಿ
ಹ್ಞೂ. ಎಲ್ಲಿ ಇಲ್ಲೇನಾ ಆಸ್ಪತ್ರೆ?
ಇಲ್ಲಿ ಹೋಗಿದ್ದು, ಇಲ್ಲಿ.
ಹ್ಞೂ.
ಹೌದು.
ಧರ್ಮಸ್ಥಳದ ಗ್ರೂಪಿಂದ ಹೊರಗೆ ಬಂದ್ರ ನೀವು?
ಇಲ್ಲ, ಹೊರಗೆ ಬರಲಿಲ್ಲ, ಉಂಟು ಕೆಲಸ ಎಲ್ಲ ಸ್ವಲ್ಪ ಕಮ್ಮಿ ಮಾಡಿದ್ದಾರೆ.
ಹಾಂ, ಉಂಟು, ಕಡಿಮೆ ಮಾಡಿದ್ದು.
ಹೌದು
ಹಾಂ. ಈಗ ಒಂದು 2000 ರೂಪಾಯಿ ಬರ್ತದಲ್ಲ ಸಿದ್ದರಾಮಯ್ಯಿಂದ, ಬರ್ತದ?
ಹೌದು, ಬರ್ತದೆ ಸರ್. ಈಗ ಒಂದು 2 ತಿಂಗಳು ಆಯ್ತಾ ಅಂತ ಈಗ ಇಲ್ಲ.
ಅದು ಬರ್ತದೆ, ಬಂದಿಲ್ವಾ? ಹ್ಞೂ, ಎಲ್ಲರ ಮನೆಗೂ ಬರ್ತದೆ.
ಹಾಂ, 3 ಮನೆಗೆ ಬರ್ತದೆ.
ಹ್ಞೂ. ತಿಂಗಳಿಗೆ ಒಂದು 2000 ರೂಪಾಯಿ ಕೊಡ್ತಾ ಇದ್ದಾರೆ.
ಹೌದು ಹೌದೌದು.
ಹ್ಞೂ
ಅದು ನಮ್ಮ ಎಷ್ಟಂತ ನಮಗೆ ಗೊತ್ತಿಲ್ಲ ಈಗ.
ಹ್ಞೂ.
ರೇಷನ್ ಕಾರ್ಡ್ ನನಗೆ ಅದು.
ಅಲ್ಲಿ ಇದು ಕೊಟ್ಟಿಲ್ವಾ ಅವರು ಬಿಲ್ಲೆ? ಬರ್ತದೆ.
ಹಾಂ ಸರ್.
ಅವ್ರಿಗೆ ಸ್ವಲ್ಪ ಹೊತ್ತು ಆಟ ಆಡಲಿಕ್ಕೆ ಇದಕ್ಕೆ ಬಿಡಬೇಕು.
ಹಾಂ,
ಮತ್ತು ಆ ನಂತರ ಒಂದು 7 ಗಂಟೆಯಿಂದ 8 ಗಂಟೆವರೆಗೆ ಸ್ವಲ್ಪ ಓದಿಸ್ಬೇಕು. ಎಷ್ಟು ಗಂಟೆಗೆ ಮಲಗುದು?
ನಾವು 9 ಗಂಟೆ ಇರ್ತೇವೆ ಸರ್.
9 ಗಂಟೆಗೆ ಮಲಗಿಬಿಡ್ತೀರಿ ಅಲ್ಲ?
ಹೌದು ಹೌದು.
ಹ್ಞೂ
ನೀವು 8:30ಗೆ ಮಾಡ್ತೇವೆ.
ಹ್ಞೂ.
ಅಲ್ಲಿ ಅದು.
ಹೌದು ಹೌದು.
ತಂಗಿ ಒಬ್ಳು ITI ಮಾಡಿದ್ದಾಳೆ.
ಹಂಗಿತ್ತು ತೆತ್ತಂತೇನು.
ಹಾಂ ಹಾಂ,
ಅವಳು ಕೂಡ ಇಲ್ಲಿ ಬಳ್ಳಂಜ.
ಅಲ್ಲಿಂದ ತೆಗಿಬೇಡಿ, ಅವರೇ ಬರ್ತಾರೆ. ಕರೆಂಟ್ ಬೇಕು.
ಅದೇ ಅದು ಕುಂತದ್ದು ಉಂಟು. ನಾನು ಮತ್ತೆ ಇವರು ಮತ್ತೆ ಅವರು ಪಕ್ಕದ ಮನೆಗೆ DC office ಮತ್ತು ಇಲ್ಲಿ ಎಲ್ಲ ಹೋಗಿ ಆಯ್ತು. ನಾವು ಕಾರ್ಕಳಕ್ಕೆ, ಕುಂದಾಪುರಕ್ಕೆ ಒಂದು ಹೋಗ್ಲಿಲ್ಲ. DF ಇದ್ದಲ್ಲಿ ಕಾರ್ಕಳ DF ಕೂಡ ಹೋಗಿ ಆಯ್ತು ನಾವು.
ಈಗ ಒಂದು ಕೆಲಸ ಮಾಡೋಣ, ನಾನು ನಿಮಗೆ MP ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಇದ್ದಾರೆ, ನೀವು ಅವರನ್ನು ಒಮ್ಮೆ ಭೇಟಿಯಾಗ್ರಿ.
ಶ್ರೀನಿವಾಸ್ ಕೋಟ ಶ್ರೀನಿವಾಸ್.
ಹಾಂ, ಅವ್ರಿಗೆ ಹೋಗಿ ನಾನು ನಿಮಗೆಲ್ಲ ರೆಡಿ ಮಾಡಿಕೊಡ್ತೇನೆ, ನೀವು ಅದನ್ನು ತಗೊಂಡೋಗಿ ಕೊಡಿ, ನಾನು ಮಾತಾಡ್ತೇನೆ ಅವ್ರಿಗೆ.
ಆಯ್ತು ಸರ್, ಎಲ್ಲ ನಮ್ದು.
ನೀವು ಅವ್ರಿಗೆ ಹೋಗಿ ನೀವೊಂದು ಇಲ್ಲೊಂದು 2 3 4 1 5 6 ಜನ ಹೋಗಬೇಕು. ನೀವು ಅಲ್ಲಿಗೆ ಹೋಗಿ ನಾವು ಬದುಕುವುದು ಅದರಲ್ಲಿ, ನೀವು ಅದು ಅವರಿಗೆ ಕರೆಕ್ಟಾಗಿ ಅವ್ರಿಗೆ ಅರ್ಥ ಆಗ್ತದೆ.
ಹೌದು ಸರ್.
ಬಟ್ ನೀವೇ ಹೇಳಿದ್ರೆ, ನಾವು ಹೇಳೋದಕ್ಕಿಂತನೂ ಅದು ನೀವು ನಿಮ್ಮ ಬಾಯಲ್ಲಿ ನೀವು ಹೇಳಿದ್ರೆ ಮಾತ್ರನೇ ಅದಕ್ಕೊಂದು ಬೆಲೆ ಇರ್ತದೆ.
ಅದೊಂದು ಮಾತ್ರ ಬಾಕಿ ಇದೆ ಸರ್. ಮತ್ತು ಸುನಿಲ್ ಕುಮಾರ್ ಇದ್ದಾರಲ್ಲ, ಅವರ ಆಫೀಸ್ಗೆ ಕೂಡ ಹೋಗಿ ಆಯ್ತು.
ಸುನೀಲ್ ಕುಮಾರ್ ಯಾಕೆ ಹಂಗೆ ಮಾಡಿದ್ರು?
ಅವರ ಆಫೀಸ್ಗೆ ಹೋಗಿ ಆಯ್ತು.
ಅವ್ರು ಯಾಕೆ, ಅವ್ರು ಏನು ಹೇಳ್ತಾರೆ?
ಮಾಡಿಕೊಡ್ತೇನೆ, ರಸ್ತೆ ಎಲ್ಲ ಮಾಡಿ, ವಿದ್ಯಾಭ್ಯಾಸ ಮುಖ್ಯ,
ಅವ್ರು ಮಿನಿಸ್ಟರ್ ಆಗಿದ್ರು ಮಾರಾರೆ.
ಏನು ಮಾಡುವುದಿಲ್ಲ.
ಅನಾರೋಗ್ಯ
ಯಾವುದು ಮಾಡುವುದಿಲ್ಲ.
ಬಟ್ ಆ ಮನುಷ್ಯ ಬಂದ ಮೇಲೆ ಕಾರ್ಕಳ ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ, ನಾನಿಲ್ಲ ಅಂತೇಳಿ ಹೇಳುದಿಲ್ಲ.
ಮುಖ್ಯ ಅದೇ.
ರೋಡೆಲ್ಲ ಆಗಿದೆ.
ರೋಡ್ ಮಾಡಿದ್ದಾನೆ, ಒಂದಷ್ಟು ಡೆವಲಪ್ಮೆಂಟ್ ಮಾಡಿದ್ದಾನೆ.
ರೋಡೆಲ್ಲ ಆಗಿದೆ.
ಬೇರೆ ಈಗ ನೀವು ವೀರಪ್ಪ ಮೊಯ್ಲಿ ಎಲ್ಲ ಇದ್ದಾಗ ಅವ್ರು ಮುಖ್ಯಮಂತ್ರಿ ಆಗಿದ್ರು, ಏನು ಮಾಡ್ಬೋದಿತ್ತು ಆ್ಯಕ್ಚುಲಿ, ಬಟ್ ಏನು ಮಾಡಿಲ್ಲ.
ಇಲ್ಲಿ ಒಂದು ಮಾತ್ರ ಹೋಗ್ಲಿಲ್ಲ ಅಷ್ಟೇ. ಹೌದು,
ಬಟ್ ಈ ಮನುಷ್ಯ ಬಂದ್ಮೇಲೆ ಅದನ್ನೆಲ್ಲ ಮಾಡಿದ್ದಾನೆ. ಬಟ್ ನಾನು ಹೇಳ್ತಾ ಇರೋದು ಇಂಥದ್ದೆಲ್ಲ ಮಾಡಬೇಕಿತ್ತು ಅವ್ರು.
ಕೋಟ ಶ್ರೀನಿವಾಸ್ ಅವರ ಒಂದು ಕಚೇರಿಗೆ ನಾವು ಹೋಗ್ಲಿಲ್ಲ. ಮತ್ತೆ ಎಲ್ಲ ಕಡೆ ಸುತ್ತಾಯ್ತು ಇವರು. ಮತ್ತು ನಾವು ನಮ್ಮ ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗಿದ್ದೇವೆ ನಾವು, ಹೊತ್ಕೊಂಡು ಮಕ್ಕಳನ್ನು. ಸಣ್ಣ ಮಗು ಅಂತ ಉಂಟು, ಅಂಗನವಾಡಿಗೆ ಹೋಗ್ತದೆ.
ಎಂತ ಹೇಳಿದ್ರು DC ಯಾರು Vidyakumar ಹತ್ರ ಹೋಗಿದ್ರಾ?
DC ಹೌದು,
ಹೌದೌದು, ಅವ್ರು ಮಾಡಿ ಕೊಡ್ತೇನೆ ಅಂತ ಹೇಳಿ.
ಎಂತ ಹೇಳಿದ್ಲು ಅವಳು?
ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ.
ಅವಳೇನು ಮಾಡಲ್ಲ ಅವಳು.
ಮತ್ತೆ ಇಲ್ಲಿಗೆ ಹೋಗಿದ್ದೇವೆ DF ಇದ್ದಲ್ಲಿ. DF ಕೂಡ ನಾನು
DF ಹತ್ರ ಏನು ಮಾಡಲ್ಲ ಅವನು ಬಿಟ್ಟಕ್ಕೆ.
ಅದೇ ಈಗ ಎಂತ ಅಂತ ಗೊತ್ತಿಲ್ಲ.
ಅವ್ರು ಅರಣ್ಯ ಇಲಾಖೆ ಅಂತ ಹೇಳ್ತಾರೆ, ಅದು ನಿಮ್ಮ ಜವಾಬ್ದಾರಿ ಸರ್, ನಮಗೆ ಮಾಡಿಕೊಡಿ ಅಷ್ಟೇ ಹೇಳ್ಬೇಕು ನಾವು.
ನಾವು ಅಷ್ಟೇ ಹೇಳಿ ಬಂದದ್ದು ಸರ್.
ನಿಮ್ಮ ಜವಾಬ್ದಾರಿ. ನಾವು ಹೇಳ್ತಾ ಇರೋದು, ನಾವು ಸರ್ಕಾರದ ಹತ್ರ ಕೇಳ್ಕೊತಾ ಇದ್ದೀವಿ.
ಹೌದು
ಸರ್ಕಾರ ನೀವು DFO ಹತ್ರ ಮಾತಾಡ್ಕೊಳ್ತಿರೋ, PWD ಹತ್ರ ಮಾತಾಡ್ಕೊತಿರೋ, ಅದು ಅವ್ರಿಗೆ ಬಿಟ್ಟಿರೋದು.
ಹೌದು
ಅದನ್ನೆಲ್ಲ ರೂಲ್ಸ್ಗಳನ್ನು ನಮ್ಮ ಹತ್ರ ಹೇಳ್ತಾ ಇದ್ರೆ ನಾವೇನು ಮಾಡ್ಬೇಕು?
ಹೌದು. ಇಲ್ಲ, ನಾವೆಲ್ಲ ಕಡೆ ಹೋಗಿ ಆಯ್ತು ಸರ್. ಈಗ ಫೈನಲ್ ಅಲ್ಲಿ ಉಂಟು ಈಗ, ಅದೇ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ ಎಲ್ಲರೂ ಕೂಡ.
ಅದು ಯಾವುದು ಇಲ್ಲ ಅಂತಂದ್ರೆ ನಾನು ನಿಮಗೊಬ್ಬರು ಜನ ಕೊಡ್ತೀನಿ, ಒಂದು PIL ಹಾಕ್ಸುವ ನ್ಯಾಯಾಲಯಕ್ಕೆ.
ಆದ್ರೆ ಎಂತ ಒಂದು ಗೊತ್ತಾ ಸರ್, ಒಂದು ವಿಷಯ, ಇದು ಅರಣ್ಯ ಇಲಾಖೆ ಆದ ಕಾರಣ
ಹಾಂ, ಒಂದು ನಿಮಿಷ, ನಿಮ್ಮ ಅರಣ್ಯ ಇಲಾಖೆ ಅಲ್ಲ, ನೀವು ಯಾಕೆ ಅರಣ್ಯ ಇಲಾಖೆ ಅಂತ ಹೇಳ್ತೀರಿ?
ಅಂತ ಹೇಳಿದ್ರು. ನಾವು ಹೋದ ತಕ್ಷಣ DF ಕೂಡ ಹೇಳಿದ್ರು, ನಾನು ಮಾಡ್ತೇನೆ, ಏನ್ ಪರವಾಗಿ ನಾನೇ ಮಾಡಿ ಕೊಡ್ತೇನೆ ನಿಮಗೆ, ಮತ್ತೆ ನರಗ ಯೋಜನೆ ಏನು ಎಂತ ಬೇಡ ಅಂತ. DC ಅವರು ಹೇಳಿದ್ರು ನರಗ ಯೋಜನೆಯಲ್ಲಿ ಮಾಡುವ ಅಂತ ಹೇಳಿ. ಅದಕ್ಕೆ ಇವರು ಹೇಳಿದ್ರು ಬೇಡ, ನರಗ ಯೋಜನೆ ಎಂತ ಕೂಡ ಬೇಡ, ನಾವೇ ಮಾಡುವ, ನಾನು ನಾನೇ ಮಾಡಿ ಕೊಡ್ತೇನೆ ಅಂತ ಹೇಳಿದ್ರು DF. ಅದಕ್ಕೆ ಈಗ ನಾನು ಅದೇ ಮತ್ತೆ ಹೋಗ್ಲಿಲ್ಲ. ಮತ್ತೆ ಅವರು ಹೇಳಿದ ನಂತರ ಕರೆಂಟ್ ಇದು ಕೂಡ ಆಗಿದೆ ನಮ್ಗೆ ಈಗ. ಇನ್ನು ಇವ್ರದ್ದೊಂದು ಇವರು ಭಾವನವ್ರದ್ದೊಂದು ಜೆರಾಕ್ಸ್ ಎಲ್ಲ ಕೊಡ್ಲಿಕ್ಕೆ ಉಂಟು ಇಲ್ಲಿ KBಗೆ, ಅದು ಮುದ್ರಾಡಿಯಿಂದ ಬರುದು, ಮುದ್ರಾಡಿಗೆ ಕೊಡ್ಲಿಕ್ಕೆ ಉಂಟು ಇವ್ರದ್ದು.
ಎಲ್ಲಿದು? ಅಲ್ಲ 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 ಅಲ್ಲ, ಅದು ಏನಕ್ಕೆ?
ಅದು ಇದು ಲೈನ್ ಪಾಸ್ ಇದು ಮಾಡ್ಬೇಕು, ಕೇಬಲ್ ನಮಗೆ ಕೇಬಲ್ ಅಲ್ಲಿ ಬರುದಲ್ಲ ಸರ್, ಕೇಬಲ್ಗೆಲ್ಲ ಇದು ಮಾಡ್ಬೇಕಾದ್ರೆ ಅದು ಅರಣ್ಯ ಇಲಾಖೆ ಕಳಿಸಿಕೊಟ್ಟಾಯ್ತು ಅವ್ರದ್ದು, ಅವರ ಹೆಸರಲ್ಲಿ ಇರುವುದೀಗ. ಅವರು ಬಾಬ್ರವರು ಇವರನ್ನು ಅವರ ಹೆಸರು ಅವರಿಗೆ ಅರಣ್ಯ ಇಲಾಖೆಗೆಲ್ಲ ಕಳಿಸಿಕೊಟ್ಟಾಯ್ತು ನಮ್ದೆಲ್ಲ.
ಯಾರ ಹೆಸರಲ್ಲಿ? ಹಾಂ
ಓಕೆ, ಎಲ್ಲ ಇದು ಸರಿಯಾಗಿದೆ. ಅದು ಈಗ ಇಲ್ಲಿಗೊಂದು ಕೊಡ್ಲಿಕ್ಕೆ ಉಂಟು, ಕೆಬಿಗೆ ಒಂದು ಕೊಡ್ಲಿಕ್ಕೆ ಉಂಟು. ಅದು ಒರಿಜಿನಲ್ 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 ಅಲ್ಲ, ಜೆರಾಕ್ಸ್ ನಾವು ತಕೊಂಡು ಹೋಗ್ಬೇಕು.
ಜೆರಾಕ್ಸ್
ಮೊಬೈಲ್ ಎಲ್ಲ ಕಳಿಸ್ಲಿಕ್ಕೆ ಮೆಸ್ಕಾಮ್ಗೆ ಕೊಡ್ಬೇಕು.
ಮೆಸ್ಕಾಮಿಗೆ ಕೊಡಬೇಕು. ಹ್ಞೂ
ಅದು ಕೊಡ್ಲಿಲ್ಲ. ನಾವು ಸೋಮವಾರ ನಿನ್ನೆ ನಾಳೆ ಇವತ್ತು ಗುರುವಾರದಿಂದ ಒಳಗೆ ಕೊಡ್ಬೋದು. ಕೊಟ್ಟ ತಕ್ಷಣ ಅಲ್ಲಿ ಕೆಲಸ ಆದ ತಕ್ಷಣ ನಮ್ಗೆ ಇಲ್ಲಿ ಬರ್ತಾರೆ. ಈ ಕರೆಂಟ್ ಬರ್ಬೇಕಾದ್ರೆ ಇದು ರಸ್ತೆ ಕೂಡ ಹಾಕ್ಬೇಕು. ಅದು ಕೇಬಲ್ ಹಾಕುದಲ್ಲ ಸರ್, ಅದು ರಸ್ತೆ ಆಗುವಾಗ ಬದಿಯಿಂದಲೇ ಕೇಬಲ್ ಹಾಕೊಂಡು ಬರ್ತಾರೆ. ಹಾಗೆ ಆ ತರ ನಾವು ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ.
ಹ್ಞೂ ಅಲ್ಲ, ನೀವು ಅಲ್ಲಿಂದ ರಸ್ತೆ ಹೆಂಗೆ ಮಾಡ್ತಾರ ಅಂತಂದ್ರೆ ಅದನ್ನ ನೀವು ಈಗ ಮಾಡಿಬಿಡ್ಬೋದು.
ಮತ್ತೆ ಎಂತ ಅಂತ ಗೊತ್ತಿಲ್ಲ. ಅದೇ ಮಾರ್ಚ್ ಒಳಗೆ
ಮಳೆ ಬಂದಾಗ ಕೊರಿತದೆ.
ಹಾಗೆಲ್ಲ ಸರ್. ಅದೇ ಎಂತ ಮಾಡ್ತಾರೆ ಅದು ನನಗೆ ಕೂಡ ಗೊತ್ತು, ನಮ್ಗೆ ಆಗಿರ್ಬೋದು. ಹಾಗೆ ಇಲ್ಲಿ ಮೇಲಿನ ಕಲ್ಲೆಲ್ಲ ಉಂಟಲ್ಲ ಸರ್, ಹೊಂಡಕ್ಕೆ ಹಾಕಿ ಇದು ಅದನ್ನು ಟೈಟ್ ಮಾಡ್ಕೊಂಡು ಅದು ಮೋರಿಯೆಲ್ಲ ಹಾಕ್ತಾನೆ ಅಂತ ಹೇಳಿದ್ದಾರೆ. ಅದಕ್ಕೆ ಅದೇ ಅಲ್ಲಿ ಎಂತಾದ್ರು ವ್ಯವಸ್ಥೆ ಮಾಡ್ಬೋದು, ಒಟ್ಟಾರೆ ಹೀಗೆ ಮಾಡಿ ಕೊಡ್ಲಿಕ್ಕೆ ಇಲ್ಲ.
ಹ್ಞೂ
ಮತ್ತೆ ಎಂತ ಅಂತ ಗೊತ್ತಿಲ್ಲ.
ಹಾಂ
ಅದೇ ನಾವು ಹೋಗ್ತೇವಲ್ಲ ಸರ್, ಅವರ ಕೆಲಸ ಎಲ್ಲ ಮಾಡುವಾಗ ನಾವು ಕೂಡ ಹೋಗ್ತೇವೆ.
ಹ್ಞೂ
ಒಮ್ಮೆ ಹಂಗ ಹಾಗೆಲ್ಲ ಮಾಡಿದ್ರೆ ಮೆಂಬರ್ ಯಾರು ಕೂಡ ಇಲ್ಲ ಸರ್.
ಇಲ್ಲಿ ಯಾರು ಮೆಂಬರ್ ಇದ್ದಾರಾ? ನಿಮಗೆ ಯಾವ ಗ್ರಾಮ ಬರ್ತದೆ?
ನಮ್ಗೆ ಅಂಡರ್ ಗ್ರಾಮ ಬರ್ತದೆ.
ನಮ್ಮ ಅಂಡರ್
ವಾರ್ಡು ಯಾವ್ದು ಬರ್ತದೆ?
ಎರಡು ಟು ಎರಡ ಎರಡ ಒಂದ ಒಂದು
ಅಂಡ್
ಇಲ್ಲಿ ಯಾರು ಮೆಂಬರ್ ಯಾರು
ಇಲ್ಲಿ ಈ ಕಡೆ ಇವರು ಆಯ್ತು ಗೀತಾ
ಸಂತೋಷ್ ಸಮೀನ್.
ಸಂತೋಷ್ ಅಮೀನ್ ನಮಗೆ ಬರ್ತಾರೆ.
ನಿಮಗೆ ಇಲ್ಲಿಗೆ? ಸಂತೋಷ್ ಅಮೀನ್ ಬರ್ತಾರೆ.
ಹಾಂ, ಸಿರ್ಲಾಲ್ ಸಿರ್ಲಾಲ್ ವರಂಗ ಪಂಚಾಯತಿ.
ಹೌದೌದು, ಸಂತೋಷ್ ಅಮೀನ್ ಸಿರ್ಲಲ್ಲಿ.
ಅಲ್ಲಿಂದ ಅವ್ರು ಬರ್ತಾರಾ ಇಲ್ಲಿಗೆ ಯಾವಾಗಾದರೂ
ನಮಗೆ ವರಂಗ ಪಂಚಾಯತ್. ಒಮ್ಮೆ ಬರ್ತಾರೆ.
ಹಾಂ, ಬರ್ತಾರೆ, ಕೇಳ್ತಾರೆ ಸರ್.
ಓಟ್ ಕೇಳಲಿಕ್ಕೆ?
ಓಟ್ ಕೇಳಲಿಕ್ಕೆ ಬಂದರೆ ಸರ್. ಮತ್ತೆ ಆವಾಗ ನಾನು ಮಾತಾಡಿದ್ದೇನೆ ಮಾತ್ರ, ಎಂತ ಗೊತ್ತಾ ಸರ್, ಓಟ್ ಕೇಳಲಿಕ್ಕೆ ಬರುವಾಗ ನಾನು ಮಾತಾಡಿದ್ದೇನೆ, ನಾನು ಕೂಡ ನಾನು ಮಾತಾಡಿದ್ದೇನೆ ನಿಮ್ಗೆ ಇದು ನಾವು ಬಂದಿದ್ದೇವೆ ಅಕ್ಕ ಅಂತ ಹೇಳಿದ್ರು.
ಅವರು
ನಾನು ಒಳಗಡೆ ಇತ್ತು, ನನಗೆ ಸಿಟ್ಟು ಬಂತು. ಹೌದು ಸರ್,
ಈಗ ನಾವು ಬಂದಾಗ ಏನು ಸಿಟ್ಟು ಬಂದಿದ್ಯಾ?
ನಾಳೆ ಎಲೆಕ್ಷನ್ ಅಲ್ಲ ಸರ್, ಅದಕ್ಕೆ ಬಂದೆ. ನಾವು ಎಷ್ಟು ಸರಿ ನಿಮ್ಮ ಹತ್ರ ಬಂದಿದ್ದೇವೆ, ಒಂದಾದ್ರೆ ಯಾವಾಗಾದ್ರೂ ನಮ್ಮ ಹತ್ರ ಬಂದಿದ್ರೆ. ಹೋದ್ ಸಾರಿ ಓಟು ಎಲೆಕ್ಷನ್ಗೆ ಬರುವಾಗ ನಾನು ಅದು ಮಾಡಿಕೊಡ್ತೇನೆ, ನಾವು ಇದು ಮಾಡಿಕೊಡ್ತೇವೆ, ರಸ್ತೆ ಮಾಡಿಕೊಡ್ತೇವೆ ಮಕ್ಕಳಿಗೆ, ಅದು ಎಂತೆಲ್ಲ ಹೇಳಿ ಹೋಗಿದ್ದಾರೆ. ಅಂತ ಹಾಗೆ ಹೇಳಿ ಒಂದು ವರ್ಷದ ನಂತರ ಈ ಕರಿನ ಸರಿ ಎಲೆಕ್ಷನ್ ಆಯ್ತಲ್ಲ ಸರ್, ಅವತ್ತು ಬಂದಿದ್ರು, ಬಂದು ಕರೆದ್ರು.
ಹ್ಞೂ
ಅವಾಗ ನನಗೆ ಸಿಟ್ಟು ಅಂತ ಹೇಳಿದೆ. ಹೌದು ಸರ್, ನಾಳೆ ಅಲ್ಲ ಎಲೆಕ್ಷನ್, ಇವತ್ತು ಬರ್ಬೇಕಲ್ಲ ಸರ್, ತುಂಬಾ ಈಸಿಯಾಗಿ ಹೇಳ್ತಾ ಇದ್ದೀರಿ ನೀವು, ಒಂದು ವರ್ಷ ಆಯ್ತು ಬಂದು, ಮತ್ತೆ ಕೆಲಸ ಎಲ್ಲ ಮಾಡ್ತಿರಲ್ಲ. ಹಾಗೇನಿಲ್ಲ, ನೀವು ಸಿಟ್ಟಲ್ಲಿ ಹೇಳ್ಬೇಡಿ, ಈ ಸರಿ ಎಲ್ಲ ಮಾಡಿಕೊಡ್ತೇವೆ ಅಂತ ಹೇಳಿದ್ದಾರೆ.
ಈಗ ಮತ್ತೆ ಒಂದು ವರ್ಷಕ್ಕೆ ಬಂತ
ನಾಡ್ದು ಮೇಗೆ ಒಂದು ವರ್ಷ ಆಗ್ತದೆ. ಆವತ್ತೊಂದು ಬಂದು ಮಾಡಿ ಕೊಡ್ತಾರೆ.
ಮಾಡಿ ಕೊಡ್ತಾರೆ.
ಮಾಡ್ಕೊತಾರೆ.
ಅಮೀನ್ ಸರ್ ಒಂದ್ಸರಿ ಬಂದಿದ್ದಾರೆ, ಕೆಳಗೆ ಬಂದಿದ್ದಾರೆ.
ಹ್ಞೂ
ಅಲ್ಲಿ ಒಂದು ಟಾಂಕಿ ಆಗ್ಬೇಕಂತಿತ್ತು, ಕೆಳಗೆ ಮಾಡಿದಾರಲ್ಲ, ಅದನ್ನು ಮೇಳೆ ಮಾಡ್ಬೇಕಂತಿತ್ತು.
ಅಲ್ಲಿ ಮೇಲೆ ಅಲ್ಲಿ ಈ ಕೆಳಗಡೆ ಆಗ್ತಾ ಇದೆಯಲ್ಲ.
ಹೌದು, ಅದನ್ನು ಮೇಳೆ ಮಾಡ್ಬೇಕಂತ ಒಂದ್ಸರಿ ಬಂದಿದ್ರು.
ಅದು ಘಾಟಿ.
ಹಾಂ
ಎಲ್ಲ ಹೇಳಿ ಆಯ್ತು. ಅಲ್ಲಿ ಅಲ್ಲಿ ನಾವು ಸುಣ್ಣದ ಕಲ್ಲ ಅಂತ ಹೇಳುದು, ಇಲ್ಲಿ ಒಂದು ಸ್ಟೆಪ್ ಉಂಟಲ್ಲ ಸರ್ ಹತ್ತಿ, ಅಲ್ಲಿ ಹಾಕ್ತೇನೆ ಅಂತ,
ಹೌದು, ಈಗ ನಾವು ಕೂತ್ಕೊಂಡಿದ್ವಲ್ಲ ಅದಾ?
ಹೌದು ಹೌದು ಹೌದು.
ಹಾಂ ಹ್ಞೂ
ಅಲ್ಲಿ ಹಾಕ್ತೇನೆ ಅಂತ ಹೇಳಿದ್ರು. ಮತ್ತೆ ಅದು ಎಂತ ಆಯ್ತು ಅಂತ ಗೊತ್ತಿಲ್ಲ ಸರ್. ಅಲ್ಲಿ ಒಂದೆರಡು ಹಾಕ್ತಿದ್ರೆ ಅಲ್ಲಿ ಒಂದು ಅದು ಇದು ಚಡವೆಲ್ಲ ಹೋಗಿ ಸ್ವಲ್ಪ ಅಲ್ಲಿ ತನಕ ರಸ್ತೆ ಬರ್ತಿತ್ತು.
ಅಲ್ಲಿ ರಸ್ತೆ ಹೋಗುದು.
ಹ್ಞೂ
ಅದನ್ನು ಎಂತ ಮಾಡಿದ್ರೆ ಗೊತ್ತಿಲ್ಲ. ಮತ್ತೆ ನೋಡುವಾಗ ಅದು ಕೆಳಗೆ ಸ್ಥಾಪನೆ ಆಗ್ತಾ ಉಂಟು. ಈಗ ಆಯ್ತು, ಕೆಳಗೆ ಆಯ್ತಲ್ಲ. ಅವತ್ತೊಮ್ಮೆ ಬಂದಿದ್ದಾರೆ. ಅವ್ರದ್ದು ಮನೆಗೆ ಇಲ್ಲಿಗೆ ಬರ್ಲಿಲ್ಲ ಅವರು. ಅಮೀನ್ ಸರ್ ಇದ್ದಾರಲ್ಲ, ಸಂತೋಷ್ ಅಮೀನ್, ಇಲ್ಲಿಗೆ ಬರ್ಲಿಲ್ಲ.
ಹ್ಞೂ
ಇಲ್ಲಿಗೆ ಅದೇ ಒಂದೇ ಸರಿ ಬಂದದ್ದು ಅವರು. ಮತ್ತೆ ಗೊತ್ತಿಲ್ಲ ನನಗೆ ಅವರು ಬಂದದ್ದು.
ಹ್ಞೂ
ನಾನಿರುವಾಗ ಬರ್ಲಿಲ್ಲ, ಮತ್ತೆ ಯಾವಾಗ ಬಂದಿದ್ದಾರೆ ಅಂತ ಗೊತ್ತಿಲ್ಲ.
ಎಲೆಕ್ಷನ್ ಬರ್ತಾರೆ, ಮತ್ತೆ ಅವ್ರದ್ದು ಅರ್ಜೆಂಟ್ ಆಗಿ ಅವರಿಗೆ ಎಂತಾದ್ರೆ ಬೇಕಿದ್ರೆ ಬರ್ತಾರೆ. ಮತ್ತೆ ನಮ್ಮದು ಜೀವ ಹೋದ್ರೆ ಕೂಡ ಯಾರು ಕೂಡ ಬರುದಿಲ್ಲ.
ಈಗ ನೀವು ಅವರ ಫೋನ್ ಮಾಡಬೇಕು.
ಫೋನ್ ಮಾಡಿದ್ರೆ ಕೂಡ ನಮ್ಮನ್ನೇ ಕರೀತಾರಲ್ಲ, ಅಲ್ಲಿ ಅವರು ಬರ್ತಾರೆ, ಸುನಿಲ್ ಕುಮಾರ್ ಬರ್ತಾರೆ, ಇಲ್ಲಿ ಇವರು ಬರ್ತಾರೆ, ಬನ್ನಿ ಹೋಗಿ ಎಲ್ಲರೂ ಮೂರ್ ಮನೆ ಕೂಡ ಬನ್ನಿ.
ಈಗ ನೀವು ಸುನೀಲ್ ಕುಮಾರ್ ಹತ್ರ ಹೋಗಿದ್ರಾ?
ಮತ್ತೆ ಹೋಗದೆ ಹೋಗಿದ್ದೇವೆ ಅವತ್ತು ಆಗಸ್ಟ್ ಅಲ್ಲಿ ಹೋದದ್ದು.
ಹಾಂ, ಏನಂದ್ರು ಆಗ?
ಆವಾಗ ಅವರು ಕೂಡ ಹಾಗೆ ನಾನು ಮಾಡ್ತೇನೆ ಅಮ್ಮ, ಮಾಡ್ತೇನೆ ಅಮ್ಮ ಅಂತ.
ಅಲ್ಲ ಅಲ್ಲ, ನೀವು ಎಷ್ಟು ವರ್ಷ ಆಗಿತ್ತು MLA ಆಗಿ ಕೇಳಬೇಕಿತ್ತು.
ನಾವು ಅದನ್ನೇ ಹೇಳಿ ನಮ್ಗೆ ಅಷ್ಟು ಇದು ಬರುದಿಲ್ಲ ಸರ್, ನಮ್ಗೆ ಕೂಡ ಹೆದರಿಕೆ ಆಗ್ತದಲ್ಲ ಒಮ್ಮೆಲೆ ಮಾತಾಡ್ಲಿಕ್ಕೆ.
ಹ್ಞೂ,
ಈಗ ನೋಡಿ ನೀವು ಬಂದಿದ್ರಿ, ಇಷ್ಟು ಮಾತಾಡಿದ್ರಿ, ನಿಮ್ಗೆ ಒಮ್ಮೆ ನಿಮ್ಮ ಹತ್ರ ನೀವು ಯಾಕೆ ಬಂದದ್ದು, ನೀವೆಂತ ಬಂದದ್ದು ಅಂತ ನಾವು ಕೇಳಿದ್ರೆ ನಿಮ್ಗೆ ಇದು ಮಾಡ್ತದೆ ಸರ್.
ಸ್ವಲ್ಪ ನಿಧಾನ ಕೇಳಿ.
ಹಾಗೆ ನಾವು ಅಷ್ಟು ಜೋರಾಗಿ ಹೋಗಿಲ್ಲ, ಕೊಟ್ಟು ಇದೆಲ್ಲ ಅಪ್ಲಿಕೇಶನ್ ಎಲ್ಲ ಕೊಟ್ಟಿದ್ದೇವೆ.
ಹ್ಞೂ,
ಕೊಟ್ಟು ಲೆಟರ್ ಎಲ್ಲ ಕೊಟ್ಟು
ಅಲ್ಲ, ನೀವು ಕೊಟ್ಟಿದ್ದಕ್ಕೆ ಏನಾದ್ರು ದಾಖಲೆ ಇಟ್ಕೊಂಡಿದ್ದೀರಾ?
ಅಲ್ಲಿ ಸೀಲ್ ಎಲ್ಲ ಹಾಕಿ ಕೊಟ್ಟಿದ್ದಾರೆ ಸರ್. ಮತ್ತೆ ಕೊಟ್ಟಿದ್ದಾರೆ, ಎಲ್ಲ ಕಡೆಗೂ ಕೂಡ ಉಂಟು ಸರ್.
ಕೊಟ್ಟಿದ್ದಾರಾ? ಎಲ್ಲ ಕಡೆ ದಾಖಲೆ ಇಟ್ಕೊಂಡಿದ್ದೀರಿ. ಓಕೆ, ಒಂಚೂರು ಆ ದಾಖಲೆ ಕೊಡ್ತೀರಿ? ಸಂಜೆ ಹೋಗಿ ಕರ್ಕೊಂಡು ಬರಬೇಕು. ಹ್ಞೂ,
ಹೌದು, 3 ಗಂಟೆಗೆ ಹೋಗ್ಬೇಕು ಮನೆಯಿಂದ.
3 ಗಂಟೆಗೆ ಹೋಗ್ಬೇಕು.
ಯಾರು ಒಬ್ಬರು ಇರಲೇಬೇಕು.
3 ಗಂಟೆ ಒಬ್ರು ಇವರಲ್ಲದೆ ನಾನು ಮೊನ್ನೆ ಇವರು ಮಾಲೆ ಹಾಕಿದ್ರಲ್ಲ ಸರ್, ನಾನೇ ಒಬ್ರು ಹೋಗುದು.
ಹೌದು,
ಅಲ್ಲ, ನೀವು ಹೊತ್ಕೊಂಡು ಬರ್ತೀರ ಅವ್ರನ್ನ?
ಹೊತ್ಕೊಂಡು ಸಣ್ಣವನು ಹೊತ್ಕೊಂಡು ಬರುದು, ಮತ್ತೊಂದು ಬ್ಯಾಗ್ ಸಾಕಾಗ್ತದೆ.
ಸಾಕಾಗೋದಿಲ್ಲ ನಿಮಗೆ?
ಎಂತ ಮಾಡ್ಲಿಕ್ಕೆ, ವಿದ್ಯಾಭ್ಯಾಸಕ್ಕೆ ಎಂತ ಮಾಡುದು ಸರ್, ಸಾಕಾಗ್ತದೆ.
ಗಟ್ಟಿ ಇದ್ದೀರಾ?
ವಿದ್ಯಾಭ್ಯಾಸ ನಮ್ಗೆ ಮತ್ತೆ ಬರ್ತದೆ ಸರ್, ವಿದ್ಯಾಭ್ಯಾಸ ಮುಖ್ಯ ಅಲ್ಲ ಸರ್.
ವಿದ್ಯಾಭ್ಯಾಸ ಮುಖ್ಯ ಸರ್. ನಮ್ಮ ಹಾಗೆ ಆಗಲಿಕ್ಕೆ
ಎಲ್ರು ಕೂಡ ಹಾಗೆ ಹೇಳ್ತಾರೆ.
ನಿಮಗೆ ಜ್ವರ ಆಗಿರ ಬರ್ತದ?
ಆಗಬಾರ್ದು ಸರ್.
ಜ್ವರ ಗಿರ ಬರ್ತದೆ, ಎಂತ ಮಾಡುದು, ಏನ್ ಮಾಡ್ಲಿಕ್ಕಿಲ್ಲ.
ಬರ್ತದಾ? ಹ್ಞೂ
ಆದ್ರೆ ಕಡಿಮೆ ಮಾತ್ರ, ನನಗೆ ಮಾತ್ರ ಕಡಿಮೆ, ಹೇಳ್ಬಾರ್ದು ಕಡಿಮೆ ಅಂತೇಳಿ, ಅದೇ ತುಂಬಾ ಕಡಿಮೆ ಮಾತ್ರ.
ಹ್ಞೂ, ಒಳ್ಳೇದು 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 ಒಳ್ಳೇದು. ಹ್ಞೂ,
ಅಷ್ಟೊತ್ತೇ.
BulletbendeVlogs ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಆತ್ಮೀಯ ಧನ್ಯವಾದಗಳು. ಇದೀಗ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೇವೆ. ತಮ್ಮ ಮೂಲ ಸೌಕರ್ಯಕ್ಕಾಗಿ ಇವರು ಅಲೆಯದ ಕಚೇರಿಗಳಿಲ್ಲ, ಕೇಳದ ಜನಪ್ರತಿನಿಧಿಗಳು ಇಲ್ಲ, ಆದರೆ ಇದುವರೆಗೆ ಯಾರು ಕೂಡ ಸ್ಪಂದಿಸಿಲ್ಲ ಎನ್ನುವ ಅಳಲು ಇಲ್ಲಿದೆ.
ಕಾಡುಗಳ್ಳರು ಇರ್ತಾರೆ, ಅವರನ್ನು ಏನು ಮಾಡಲ್ಲ. ನೀವು ಅಲ್ಲಿ ಜೇನುತುಪ್ಪನೋ
ಹಾಗೆ ಮಾಡ್ತಾರೆ ಈಗ.
ಈ ಮುರಂಟೆ ಬೈಲಿನ ಅಭಿವೃದ್ಧಿಗೆ ಯಾರು ಮುಂದಾಗುತ್ತಾರೋ ಗೊತ್ತಿಲ್ಲ, ಕಾದು ನೋಡಬೇಕು. ಎಲ್ಲ ಈ ವರದಿಯು ಎಲ್ಲರಿಗೂ ತಲುಪಿ ಇವರ ಅಭಿವೃದ್ಧಿ ಆಗಲಿ ಎನ್ನುವ ಆಶಯದೊಂದಿಗೆ ವೆಂಕಟೇಶ್ ಬೆಂಡೆ, BulletbendeVlogs ಚಾನೆಲ್ನ ಈ ವರದಿ ಫಲದಾಯಕವಾಗಲಿ ಎನ್ನುವ ಆಶಯದೊಂದಿಗೆ ಈ ವರದಿ.
ಇದು ಮಾಡಿದ್ದಾರೆ ಅಷ್ಟೇ.
ಪ್ರಕೃತಿಯ ಮಡಿಲಲ್ಲಿ ಮುರಂಟೆ ಬೈಲು, ಪ್ರಕೃತಿಯ ಸೊಬಗಿನಲ್ಲಿ ಮುರಂಟೆ ಬೈಲು.